ಮತ್ತೆ ಇನ್ನೊಂದು ಸೆಟ್ಟು mount ತರಿಸಿದ್ದೀನಿ. ಅದಿನ್ನೆಷ್ಟು ಉದ್ಧಾರ ಮಾಡ್ತೀನಂತ ಈ ವಿಡಿಯೋದಲ್ಲಿ ನೋಡೋಕ್ಕೆ ಆಗುತ್ತೆ, ನೋಡ್ಕೊಳ್ಳಿ. ನೋಡಿ, ಮತ್ತೆ ಇವಾಗ ಮೌಂಟೆಲ್ಲ ಬುಕ್ ಮಾಡಿದ್ನಲ್ಲ, ಇವಾಗ ಬಂದಿದೆ. ಇವಾಗ ತೆಗ್ದು ನೋಡೋಣ ಇದ್ರ ಬಾಳೇನು ಅಂತ ನಾನು ತೋರಿಸ್ತೀನಿ ಈಗ. ಅಂದರೆ ನನ್ನ ಹತ್ರ ಯಾವುದು ಕೂಡ ನೀಟಾಗಿರಲ್ಲ. ನೋಡಿ, ಇದು ಸೆಂಟ್ರಲ್ಲಿ ಇಕ್ಕೊಂಡು Helmet mount ಮುಂದೆಗಡೆ ಸೆಟ್ ಮಾಡ್ಕೊಳೋಣ ಅಂತ ಎಲ್ಲ ತೆಗ್ದಿಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಈ ಸೆಟ್ಟೇ ಕೊಟ್ಟಿರೋದು. ಓ ಬಿಡು, ಇವಾಗ ಇದಾದರೂ ಒಂದು ಸ್ವಲ್ಪ ಸುಮಾರಾಗಿ ಚೆನ್ನಾಗಿರುತ್ತೆ ಅಂತ ತೆಗ್ದು ನೋಡೋಣ ಅಂತ ನೋಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ವೇಗ Helmet ಇರಲಿ, ಬಡವ್ರ ಪಕ್ಷಕ್ಕೆ ಸೇರಲಿ ಅಂತ ಇವಾಗ ನಾವು ಎಲ್ಲ ಪ್ರಿಪೇರ್ ಆಗ್ತಾ ಇದ್ದೀವಲ್ವ. ಒಂದೊಂದು ಮಾಡೋಕ್ಕೋದ್ರೆ ಇನ್ನೊಂದು ಆಗ್ತಾ ಇರ್ತದೆ. ನೋಡಿ, ಆಗಲೇ ಇಕ್ಕಿದ್ದೀನಿ. ಒಂದು ಸೈಡ್ ಅಂಟಿಸ್ದೆ, ಇರಿಟೇಟ್ ಆಯಿತು, ತೆಗ್ದು ಬಿಸಾಕ್ಬಿಟ್ಟೆ. ಒಂದು ಸೈಡ್ ಮುರಿದೇ ಹಾಕಿದ್ದೀನಿ. ಇದು ನಾವು ಬಾಳ್ಸೋ ರೀತಿ ಅಂದರೆ. ಇನ್ನು ಮುಂದಕ್ಕೆ ಇನ್ನೇನು ಮಾಡ್ತದೋ.